Hi hi sister, welcome to live. Thank you ಲೈವ್ಗೆ join ಆಗಿದ್ದಕ್ಕೆ. Thank you sister, thank you. ಊಟ ಆಯ್ತಾ ಸಿಸ್ಟರ್? ಹೇಗಿದ್ದೀರಾ ಭುವನಾ ಸಿಸ್ಟರ್? ವಾಯ್ಸ್ ಕೇಳಿಸ್ತಿದ್ಯಾ? Thank you, thank you, thank you so much Bhuvana sister, thank you. Mute support, okay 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 okay. Thank you, thank you, thank you. ಯಾರೆಲ್ಲ idle. Hi, welcome to live. Thank you, thank you so much Dhruti. Like done, thank you. Yogesh ಅಣ್ಣ ಬಂದರು. ಹಾಯ್ ಅಣ್ಣ, welcome to live ಅಣ್ಣ. ಹೇಗಿದ್ದೀರಾ ಅಣ್ಣ? ಧೃತಿ ಹೇಗಿದೆಯಾ? ಹಾಯ್ ಭುವನ ಸಿಸ್ಟರ್ ಅಂತಿರೋದು ಧೃತಿ.
Please support me channel ಅಂತಿರೋದು. ಯೋಗೇಶ್ ಅಣ್ಣ ಅವ್ರಿಗೆ ಯಾರು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ಅವರ ವಿಡಿಯೋ ನೋಡಿ. ಅವರು ಕೂಡ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ, ಸೂಪರ್ ಸಪೋರ್ಟ್ ಮಾಡ್ತಾರೆ ಅಣ್ಣ. Thank you. Idle ಇರೋರ್ಗೂ ಕೂಡ thank you. 22 ಜನ ಇದ್ದೀರಾ, thank you. Like ಮಾಡಿಲ್ಲ ಅಂದರೆ ಲೈಕ್ ಮಾಡಿ. Dhruti, thank you Dhruti, thank you, thank you, thank you so much. Super Yogesh ಅಣ್ಣ ಸೂಪರ್ ಸಪೋರ್ಟ್ ಮಾಡ್ತಿದ್ದಾರೆ. Thank you ಅಣ್ಣ, thank you, thank you Dhruti, thank you. ಈ ದೇವರು ಬಂದು ಮಾರಮ್ಮ ದೇವರು, ನಾವು ಪೂಜೆ ಮಾಡುವಂಥ ದೇವತೆ ಇದು. Thank you ಅಣ್ಣ, thank you, thank you, thank you ಅಣ್ಣ, ಸೂಪರ್ ಸಪೋರ್ಟ್, thank you. ಈ ದೇವರು ಬಂದು ಮಾರಮ್ಮ ದೇವರು, ನಮ್ಮ ಮಗನೇ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಈ ದೇವ್ರನ್ನ. ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ದೇವ್ರ ಬಗ್ಗೆ ಕೇಳಿ. Thank you, thank you ಅಣ್ಣ, thank you, thank you ಅಣ್ಣ. Dhruti thank you, Bhuvana sister thank you. Thank you, thank you ಅಣ್ಣ, thank you. ಪೂಜಿಸೆ ತಾಯಿ ನವರಾತ್ರಿ ಸಂಜೆಯನೇ.
Thank you. ಯಾರೆಲ್ಲ ಇದ್ದೀರಾ ಬನ್ನಿ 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 ಬನ್ನಿ. ಶೇಖರಣ್ಣ ಬಂದರು. ಹಾಯ್ ಅಣ್ಣ. ಸೋಮಣ್ಣ, welcome to live ಅಣ್ಣ. ಗುಡ್ ಇನ್ಫಾರ್ಮ್, ಗುಡ್ ಆಫ್ಟರ್ನೂನ್ ಅಂತಿದ್ದಾರೆ ಅಣ್ಣ. Thank you, good afternoon ಅಣ್ಣ. ಊಟ ಆಯ್ತಾ ಸಿಸ್ಟರ್? ಊಟ ಆಯಿತು ಅಣ್ಣ, ನಿಮ್ದಾಯ್ತಾ ಅಣ್ಣ ಊಟ? ಹೇಗಿದ್ದೀರಾ ಅಣ್ಣ? Super super support, thank you, thank you, thank you ಅಣ್ಣ, thank you. ಊಟ ಮಾಡಿದ್ರಾ ಅಣ್ಣ? ಊಟ ಇನ್ನೂ ಇಲ್ಲ ಸಿಸ್ಟರ್. ಯಾಕೆ ಅಣ್ಣ, ಟೈಮ್ ಆಯ್ತಲ್ವಾ? 2 ಗಂಟೆ ಆಗಿದೆ, ಇನ್ನೂ ಯಾಕಣ್ಣ ಊಟ ಮಾಡಿಲ್ಲ? Super support, thank you, thank you, thank you. Super live, thank you ಅಣ್ಣ, thank you. ಯಾರೆಲ್ಲ ಐಡಲ್ ಇದ್ದೀರಾ ಎಲ್ರಿಗೂ thank you. ಬೆಳಗ್ಗೆ ಉಪ್ಪು ಸಾಂಬಾರು ಮುದ್ದೆ ಅನ್ನ ತಿಂದೆ. ಹೌದಣ್ಣ. ಬನ್ನಿ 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 ಬನ್ನಿ, ಯಾರೆಲ್ಲ ಇದ್ದೀರಾ ಬನ್ನಿ. ಹೈಡಲ್ಲಿರೋರು.